Hi guys, how are you? I hope you are all good. ನಾನು ನಿಮ್ಮ ಡಿ ಎಮ್ ಎಸ್. ಇವತ್ತು ಒಂದು ಮಿಲಿಟರಿ ಹೋಟ್ಲ್ ಬಂದಿದ್ದೀನಿ. ಅದು ಕೂಡ ನಾಟಿ ಸ್ಟೈಲಲ್ಲಿ ಮಾಡ್ತಿರುವಂಥ ಒಂದು ಮಿಲಿಟರಿ ಹೋಟ್ಲ್ ಬಂದಿದ್ದೀನಿ. ಈ ಒಂದು ಹೋಟೆಲ್ ಬಂದ್ಬಿಟ್ಟು ಮಂಡ್ಯ ಡಿಸ್ಟ್ರಿಕ್ಟ್ ಮಳವಳ್ಳಿ ತಾಲೂಕು ಅಲ್ಗೂರಿನಲ್ಲಿ ಇರುವಂಥ ಈ ಒಂದು ಹೋಟೆಲು ತುಂಬಾ ಕೂಡ ವ್ಯವಸ್ಥಿತವಾಗಿದೆ, ತುಂಬ ಚೆನ್ನಾಗಿ ಕೂಡ ಮಾಡ್ತಾರೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಅದನ್ನು ಕೂಡ ನಾನು ನಿಮಗೆ ಡೀಟೇಲ್ಸನ್ನು ಕೊಡ್ತೀನಿ. ಲಾಸ್ಟ್ ಟೈಮ್ ಒಂದ್ಸರಿ ಬಂದಿದ್ದೆ, ಅದರಲ್ಲೂ ಕೂಡ ನೋಡಿದ್ದೆ. ನಾನು ಇಲ್ಲಿ ಮುತ್ತತ್ತಿಗೆ ಅಂತೇಳಿ ಬಂದಿದ್ದೆ. ಆ ಮುತ್ತತ್ತಿ ನೋಡ್ಕೊಂಡು ಇಲ್ಲಿ ಸುತ್ತಮುತ್ತ ಸಾಕಷ್ಟು ಪ್ಲೇಸ್ಗಳಿವೆ. ಇಲ್ಲಿ ಈ ಒಂದು ಹೋಟೆಲ್ಗೆ ಏನಾದ್ರು ಬಂತು ಅನ್ನೋದಾದ್ರೆ ನೀವು ಹಲಗೂರು ಬಂತಾರೆ ಸುತ್ತಮುತ್ತ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟರ್ ಆ ಡ್ಯೂರೇಷನಲ್ಲಿ ಸಾಕಷ್ಟು ಆ ಒಂದು ಟೂರಿಸಂ ಪ್ಲೇಸ್ಗಳಿದೆ. ಎಲ್ಲನೂ ಕೂಡ ನಾನು ನಿಮಗೆ ಡೆಪ್ತಾಗಿ ತೋರಿಸ್ಕೊಡ್ತೀನಿ. ಅದನ್ನು ಬಂದು ಈ ಊಟ ಮಾಡ್ಕೊಂಡು ಹೋಗೋದ್ರ ಜೊತೆಗೆ ನೀವು ಈ ಥರ ಪ್ಲೇಸ್ಗಳನ್ನು ನೀವು ಕವರ್ ಮಾಡ್ಬೋದು. ಈಗ ಮಧ್ಯಾಹ್ನ ಒಂದು ಎರಡು ಗಂಟೆ ಆಗಿತ್ತು, ಹಾಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಅನ್ನೋ ರೀತಿಯಲ್ಲಿ ಬಂದೆ. ನೀವು ಒಂದು ಬೆಂಗಳೂರು ರೋಡಿಂದ ಬರೋದಾದ್ರೆ ಡೈರೆಕ್ಟ್ ಹಂಗೆ ಬರ್ತಾರೆ, ಹಂಗೆ ಹಲಗೂರು ಸರ್ಕಲ್, ಸರ್ಕಲಿಂದ ಒಂದು ಸ್ವಲ್ಪ ಮುಂದೆ ಬಂತಂದ್ರೆ ರೈಟ್ ಸೈಡಲ್ಲಿ ಚನ್ನಪಟ್ಟಣ ರೋಡ್ ಅಂತ ಬರುತ್ತೆ. ಆ ಚನ್ನಪಟ್ಟಣ ರೋಡ್ ಒಂದು ಸ್ವಲ್ಪ ಮುಂದೆ ಬಂತಂದ್ರೆ ಒಂದು ತ್ರೀ ಹಂಡ್ರೆಡ್ ಮೀಟರ್ ದೂರದಲ್ಲಿ ಈ ಒಂದು ಹೋಟ್ಲ್ ಇದೆ. ಆ ಪಟಲ್ ದಮ್ಮ ಅಂತ ಅಂದ್ಬಿಟ್ಟು, ಪಟಲ್ ಅರಸಮ್ಮ ಮಿಲಿಟರಿ ಹೋಟೆಲ್ ಅಂತ ಅಂದ್ಬಿಟ್ಟು ಈ ಹೋಟೆಲ್ ಈ ಒಂದು ಓಪನ್ ಆಗಿ ಒಂದು ಎರಡು ಮೂರು ತಿಂಗಳಾಗಿದೆ ಅಷ್ಟೇ. ಆದರೂ ಕೂಡ ತುಂಬಾ ಫೇಮಸ್ ಆಗಿದೆ. ಇಲ್ಲಿ ಎಲ್ಲಾ ರೀತಿಯಾದ ಒಂದು ಫುಡ್ಗಳು ಸಿಗುತ್ತೆ. ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಅಥವಾ ಫಿಶ್ ಆಗಿರ್ಬೋದು, ಅಥವಾ ಇನ್ನು ಪಡ್ಡು, ಇನ್ನು ಇನ್ನು ವ್ಯವಸ್ಥಿತವಾಗಿ ಇನ್ನು ರಾಗಿ ದೋಸೆ ಎಲ್ಲನೂ ಕೂಡ ತುಂಬಾ ಸಿಗುತ್ತೆ ಅಂತ ಹೇಳ್ತಾರೆ. ಇದು ಬೆಳಗ್ಗೆನೂ ಕೂಡ ಸಿಗುತ್ತೆ, ಮಧ್ಯಾಹ್ನ ಸಿಗೋ ಸಿಗುತ್ತೆ, ಮತ್ತೆ ರಾತ್ರಿನೂ ಕೂಡ ಊಟ ಸಿಗುತ್ತೆ. ಬೆಳಗ್ಗೆನ ಬರೋದಾದ್ರೆ ಇಡ್ಲಿ, ಚಿಕನ್ ಸಾಂಬಾರು ಮತ್ತು ಚಿಕನ್ ಪಲಾವು, ಜೊತೆಗೆ ಮೊಟ್ಟೆ ಮಸಾಲ ಮತ್ತು ಆಮ್ಲೆಟು, ಕಬಾಬು ಈ ರೀತಿಯ. ಜೊತೆಗೆ ಮಧ್ಯಾಹ್ನ ಬರೋದಾದ್ರೆ ಮೀನು ಊಟ ಬರುತ್ತೆ, ಚಿಕನ್ ಊಟ ಬರುತ್ತೆ, ಮಟನ್ ಊಟ ಬರುತ್ತೆ. ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ನೋಡೋಣ, ನಾನು ಕೂಡ ಟೇಸ್ಟ್ ಮಾಡ್ತೀನಿ ಹೇಗಿದೆ ಅಂತೇಳಿ. ಟೇಸ್ಟ್ ಹೇಗಿದೆ, ಚೆನ್ನಾಗಿದೆ ಅಂತಂದ್ರೆ ನಾನು ನಿಮಗೆ ಕಮೆಂಟ್ಸ್ ಮಾಡ್ತೀನಿ. ಅದ್ರ ಮುಖಾಂತರ ಈ ಒಂದು ಹೋಟೆಲ್ ಬರ್ಬೋದು. ಜೊತೆಗೆ ನಮ್ಮ ಒಂದು ಕಸ್ಟಮರ್ ರಿವ್ಯೂಸ್ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಹಾಗಾದ್ರೆ ಈ ಒಂದು ಹೋಟೆಲ್ ಹೇಗಿದೆ, ಜೊತೆಗೆ ಒಂದು ಫುಡ್ ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ನೋಡಿ, ಬಂದ ತಕ್ಷಣನೇ ಇಲ್ಲಿ ಆ, ತ್ರಿವಳಿ ರತ್ನಗಳು ಇರುವಂಥದ್ದು ನಮ್ಮ ವಿಷ್ಣುವರ್ಧನ್, ಶಂಕರ್ನಾಗ್ ಮತ್ತೆ ಆ, ಪುನೀತ್ ಅವ್ರು ಕಾಣ್ತಾ ಇರುವಂಥದ್ದು. ಈ ಒಂದು ಹೋಟೆಲಲ್ಲಿ ಆ ಒಂದು ಆ, ಅವ್ರಿಗೆ ಒಂದು ಪೂಜನೀಯ ಸ್ಥಾನ ಅನ್ನೋ ರೀತಿಯಲ್ಲಿ ಅವ್ರನ್ನ ಹಾಕೊಂಡಿದ್ದಾರೆ. ತುಂಬಾ ಖುಷಿ ಆಯ್ತು ಈ ಒಂದು ಹೋಟ್ಲ್ ಬಂದ ತಕ್ಷಣನೇ. ಆ, ಇದು ನೀವು ಗಮನಿಸ್ತಾ ಇದ್ರಿ. ಈ ಜೊತೆಗೆ ನಾವು ಇಲ್ಲಿ ಸುತ್ತಮುತ್ತ ಆ, ಈ ಒಂದು ಹೋಟ್ಲ್ ಬಂತು ಅಂದ್ರೆ ಅಲಗೂರಲ್ಲಿ ಇರ್ತಕ್ಕಂಥ ಈ ಒಂದು ಹೋಟ್ಲಿಗೆ ಬರೋದಾದ್ರೆ ನೀವು ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಕೆಲವೊಂದು ಟೂರಿಸಂ ಪ್ಲೇಸ್ಗಳನ್ನ ನೀವು ನೋಡ್ಬೋದು. ಈ ಒಂದು ಸರೌಂಡಿಂಗ್ ಅಲ್ಲಿ ಇರುವಂಥದ್ದು ಒಂದು ಮೂವತ್ತ್ ನಲವತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಗಳಲ್ಲೇ ಇರುವಂತ ನೀವು ಕವರ್ ಮಾಡ್ಬೋದು. ಒಂದೇ ದಿನದಲ್ಲಿ ಈ ಒಂದು ಹೋಟ್ಲ್ ಊಟ ಮಾಡ್ಕೊಳ್ಳೋ ಜೊತೆಗೆ ನೀವು ಅಲ್ಲೆಲ್ಲೂ ಕೂಡ ಕವರ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ಅದರಲ್ಲಿ ಫಾರ್ ಎಕ್ಸಾಂಪಲ್ ನಮಗೆ ಕಬ್ಬಾಳಮ್ಮ ಬೆಟ್ಟ ಅಂತ ಇದೆ. ಇಲ್ಲಿಂದ ಸುಮಾರು ಒಂದು ಹದಿನೆಂಟು ಕಿಲೋಮೀಟರ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಬಸವನ ಬೆಟ್ಟ ಅಂತ ಇದೆ ನೋಡಿ, ಹದಿನೇಳು ಪಾಯಿಂಟ್ ತ್ರೀ ಕಿಲೋಮೀಟರ್ ಆಗುತ್ತೆ, ಒಂದು ಹದಿನೇಳು ಕಿಲೋಮೀಟರ್ ಆಗುತ್ತೆ. ನೀವು ಇಲ್ಲಿಂದನೇ ನೇರವಾಗಿ ಹೋಗ್ಬೋದು. ಅದ್ರ ಜೊತೆಗೆ ಅಂತರಳ್ಳಿ ಬೆಟ್ಟ ಅಂತ ಇದೆ ನೋಡಿ. ಇದೆಲ್ಲ ಕೂಡ ಈ ಒಂದು ಹೋಟೆಲ್ ಯಾಕೆ ಹಾಕೊಂಡಿದ್ದಾರೆ ಅಂತಂದ್ರೆ ಇಲ್ಲಿ ಬಂದಿರುವಂತವ್ರು ಅಟ್ರಾಕ್ಟಿವ್ ಆಗಿ ಅಲ್ಲಿ ಹೋಗ್ಲಿ ಅನ್ನೋ ಒಂದು ಪರ್ಪಸ್ಗೋಸ್ಕರ ಹಾಕಿರುವಂತದ್ದು. ಅಂತರಳ್ಳಿ ಬೆಟ್ಟ ಒಂಬತ್ತುವರೆ ಕಿಲೋಮೀಟರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಭೀಮನ ಬೆಟ್ಟ ಅಂತ ಅಂದ್ಬಿಟ್ಟು ಭೀಮನ ಕಿಂಡಿ ಅಂತ ಕೂಡ ಹೇಳ್ತಾರೆ. ಇದು ತುಂಬಾನೇ ಕೂಡ ಫೇಮಸ್ ಆಗಿರುವಂತ ಒಂದು ಪ್ಲೇಸ್. ಇಲ್ಲಿಂದ ಕೇವಲ ಒಂದು ಆ, ಐದುವರೆ ಕಿಲೋಮೀಟರ್ ಆಗುತ್ತೆ. ಇದು ನೀವು ನೋಡ್ಬೋದು. ಇದ್ರ ಜೊತೆಗೆ ಇಲ್ಲಿ ತಲಕಾಡು ನಲವತ್ತೈದು ಕಿಲೋಮೀಟರ್ ಆಗುತ್ತೆ. ನೀವು ತಲಕಾಡನ್ನು ಕೂಡ ನೋಡ್ಬೋದು ಇಲ್ಲಿ ಬಂತು ಅಂತಂದ್ರೆ. ಅದ್ರ ಜೊತೆಗೆ ಆ, ಭರಚುಕ್ಕಿ ಫಾಲ್ಸ್ ಅಂತ ಇದೆ, ಮೂವತ್ತೇಳು ಕಿಲೋಮೀಟರ್ ಆಗುತ್ತೆ ಈ ಒಂದು ಅಲಗೂರಿಂದ. ನೆಕ್ಸ್ಟ್ ಬೆಂಕಿ ಫಾಲ್ಸ್ ಅಂತ ಅಂದ್ಬಿಟ್ಟು ಇಲ್ಲಿ ನಿಮಗೆ ಡಿಯರ್ ಬ್ರೋ ಬಂದ್ಬಿಟ್ಟು ಈ ಒಂದು ಆ, ಈ ಒಂದು ಪ್ಲೇಸ್ನ ಅವರು ಕವರ್ ಮಾಡಿದ್ರು. ಈ ಒಂದು ಪ್ಲೇಸ್ ಕೂಡ ನೋಡ್ಬೋದು, ತುಂಬಾ ಹತ್ತಿರದಲ್ಲಿರುವಂಥ ಪ್ಲೇಸ್, ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಮುತ್ತತ್ತಿ ಅನ್ನುವಂಥದ್ದು ಕಾಣ್ತಾ ಇದೆ ನಿಮಗೆ. ಮುತ್ತತ್ತಿ ದೇವಸ್ಥಾನ ಅಂದ್ಬಿಟ್ಟು ಇಪ್ಪತ್ತು ಕಿಲೋಮೀಟರ್ ಡಿಫರೆನ್ಸ್ ಇರುವಂಥದ್ದು. ಅದ್ರ ಜೊತೆಗೆ ಗಗನಚುಕ್ಕಿ ಮೂವತ್ತೇಳು ಕಿಲೋಮೀಟರ್ ಇದೆ. ಟೋಟಲಿ ಇವೆಲ್ಲನೂ ಕೂಡ ನಾವು ಈ ಒಂದು ಪ್ಲೇಸಿಗೆ ಬಂತಂದ್ರೆ ಕವರ್ ಮಾಡ್ಬೋದು. ಸರ್ ನಮಸ್ತೆ.
ನಮಸ್ತೆ.
ಸರ್, ಹೇಗಿದೆ ಊಟ ಇಲ್ಲಿ ನಾನ್ ವೆಜ್?
ಊಟ ತುಂಬ ಚೆನ್ನಾಗಿದೆ. ಒಂದ್ ಎರಡು ತಿಂಗಳಾಯ್ತು ಓಪನ್ ಆಗಿ. ಪಟ್ಲದ ಮಿಲ್ಟ್ರಿ ಹೋಟ್ಲು ಮುಟ್ಟು ಆನಂದ್ ಅವ್ರು ಮಾಡಿದ್ದಾರೆ. ಗೋಬಿ ಆನಂದ್ ಅಂತ ಹೆಸರಿತ್ತು ಫಸ್ಟ್ ಅವ್ರದ್ದು.
ಹಾಂ ಹಾಂ ಹಾಂ
ಈಗ ಮನೆಯವರೇ ಫ್ಯಾಮಿಲಿ ಅವರೇ ಮಾಡ್ತಾ ಇದ್ದಾರೆ ಎಲ್ಲ.
ಹಾಂ ಹಾಂ ಹಾಂ
ಅಡುಗೆ ತುಂಬ ನೀಟಾಗಿದೆ, ರುಚಿಯಾಗಿದೆ.
ಹಾಂ
ಯಾವುದೇ ಮಸಾಲೆ ಐಟಮ್ಲಿ ನ್ಯಾಚುರಲ್ ಐಟಮ್ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ಮಟನ್ನು, ಬೋಟಿ, ಚಿಕನ್ನು, ತಲೆ ಮಾಂಸ, fish fry, ಅನ್ನ, ಸಾಂಬಾರು, ಮುದ್ದೆ ಎಲ್ಲ ಇದೆ.
ಓಕೆ, ಹ್ಞೂ ಹ್ಞೂ ಹಾಂ, ನೀವು ರೆಗ್ಯುಲರ್ ತಗೊಂಡು ಹೋಗ್ತಾ ಇರ್ತೀರಾ?
ತುಂಬ ಚೆನ್ನಾಗಿದೆ. ಹಾಂ, ಬರ್ತಾ ಇರ್ತೀನಿ ನಾನು, ಬರ್ತಾ ಇರ್ತೀನಿ.
ಈ ಒಂದು ಹೋಟ್ಲಲ್ಲಿ ನಿಮಗೆ ಇಷ್ಟು ವೆರೈಟಿನಲ್ಲಿ ಯಾವ ವೆರೈಟಿ ತುಂಬ ಇಷ್ಟ?
ನಮಗೆ ಮಟನ್ನು fish fry ತುಂಬ ಇಷ್ಟ. ತವಾ ಫ್ರೈ ಚೆನ್ನಾಗಿ ಮಾಡ್ತಾರೆ, ಮಟನ್ನು ಚೆನ್ನಾಗಿರುತ್ತೆ ಸರ್.
ತುಂಬ ಇಷ್ಟ. ಹಾಂ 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 okay sir, thank you sir, thank you sir.
ಹಾಂ, quality ಚೆನ್ನಾಗಿರ್ತದೆ, ಆಮೇಲೆ ರುಚಿಯಾಗಿರುತ್ತೆ ಸರ್.
ಹಾಂ ಹಾಂ ರುಚಿಯಾಗಿರುತ್ತೆ.
ಮನೆಯವರೇ ಫ್ಯಾಮಿಲಿಯವ್ರು ಮಾಡೋದ್ರಿಂದ ತುಂಬ ಅಚ್ಚುಕಟ್ಟಾಗೈತೆ.
ಮನೆಯವರೇ ಮಾಡ್ತಾರೋದ್ರಿಂದ ಯಾರು ಭಟ್ರುಗಳು ಯಾರಿಲ್ಲ, ಇವರೇ ಕೂಡ ಮಾಡ್ತಾರುವಂಥದ್ದು
ಮತ್ತು ಇಲ್ಲ, ಅವರೇ ಮಾಡ್ತಾರೆ. ಮಸಾಲೆ ಎಲ್ಲ ಚೆನ್ನಾಗಿ ಮನೆ ಐಟಮ್ ಹಾಕ್ತಾರೆ.
ಮನೆ.
ಯಾವುದೂ ಆರ್ಟಿಫಿಷಿಯಲ್ ಯೂಸ್ ಮಾಡಲ್ಲ, ನ್ಯಾಚುರಲ್ ಆಗಿ ಮಾಡ್ತಾರೆ.
ಹಾಂ ಹಾಂ
ಟೇಸ್ಟಿಂಗ್ ಪೌಡ್ರು, ಕಲರ್ಸ್ ಯಾವುದು ಯೂಸ್ ಮಾಡಲ್ಲ, ನ್ಯಾಚುರಲ್ ಆಗಿ ಮಾಡ್ತಾರೆ. ಚೆನ್ನಾಗಿರುತ್ತೆ ಊಟ.
ಹಾಂ ಸರ್,
ಬನ್ನಿ, ಅಲ್ಗೂರಿನ ಎಲ್ಲ ಜನಗಳು ಬಂದು ಊಟ ಮಾಡಿ, ಚೆನ್ನಾಗಿದೆ ತುಂಬ.
ಹಾಂ ಸರ್. ತಮ್ಮದು ಯಾವರು?
ನಮ್ದು ಇದೇ ಊರು ಅಲ್ಗೂರು.
ಇದವರಲ್ಲ. ಹಾಂ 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 thank you sir, thank you sir.
ಜೀವನ್ ಕುಮಾರ್ ಅಂತ ನನ್ನ ಹೆಸರು. Welcome.
ಯಜಮಾನ್ರೆ, ನಾನ್ ವೆಜ್ ಊಟ ಹೇಗಿದೆ?
ಚೆನ್ನಾಗಿದೆ.
ಯಾವಾಗಿಂದ ಊಟ ಮಾಡ್ತಿದ್ರಿ ಇಲ್ಲಿ?
ಈಗ ಓಪನ್ ಆದ ಮಾಡ್ತಾಯಿದ್ದೀನಿ. ವಾರಕ್ಕೊಂದು ಎರಡು ಸಾರಿ ಬರ್ತಾಯಿರ್ತೀನಿ.
ಹಾಂ, ಬರ್ತಾ ಇರ್ತೀರಿ ಅಂದ್ರೆ ಅಷ್ಟೊಂದು ಚೆನ್ನಾಗಿದೆಯಾ?
ಹಾಂ, ಅಷ್ಟೊಂದು ಚೆನ್ನಾಗಿದೆ.
ಏನೆಲ್ಲ ಸಿಗುತ್ತೆ ಇಲ್ಲಿ?
ಫಿಶ್ಶು, ಚಿಕನ್ನು, ಮಟನ್ನು ಎಲ್ಲ ಸಿಗುತ್ತೆ.
ಹಾಂ ಹಾಂ ಇಲ್ಲಿ ನಿಮಗೆ ಯಾವ್ದು ಫೇವ್ರೇಟು? ಜಾಸ್ತಿ ಯಾವ್ದು ಇಷ್ಟಪಡ್ತೀರಿ?
ನಾನು ಜಾಸ್ತಿ ಫಿಶ್ಶೇ ತಿನ್ನೋದು.
ಫಿಶ್ ತಿಂತೀರಿ ಅಂದ್ರೆ ಅದು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತನಾ?
ಹಾಂ ಹಾಂ, ಚೆನ್ನಾಗಿದೆ.
ಅದು ನಿಮ್ಗೆ ತುಂಬ ಇಷ್ಟ ಆಗಿದೆ.
ಹಾಂ.
ಓಕೆ ಯಜಮಾನ, thank you.
ಸರ್ ನಮಸ್ತೆ,
ಸರ್ ನಮಸ್ತೆ.
ಊಟ ಹೇಗಿದೆ ಸರ್? ನಾನ್ ವೆಜ್ ಊಟ?
ಊಟ ಚೆನ್ನಾಗೈತೆ.
ಹಾಂ
ನಾವು ಬೆಂಗಳೂರಿಂದ ಮುತ್ತತ್ತಿಗೆ ಹೋಗ್ತಾ ಇದ್ದೋ.
ಹಾಂ ಓಕೆ,
ಇಲ್ಲಿ ಯಾರೋ ಒಬ್ಬರು ಈ ರೂಟಲ್ಲಿ ಚೆನ್ನಾಗೈತೆ ಅಂತಂದ್ರೆ ಇಲ್ಲಿ ಬಂದು ಊಟ ಮಾಡ್ತೀವಿ. ಚೆನ್ನಾಗೈತೆ ಊಟ, ಚೆನ್ನಾಗೈತೆ.
ಚೆನ್ನಾಗಿದೆಯಾ? ಎಷ್ಟು ದಿನದಿಂದ ಬರ್ತಾ ಇದ್ರಿ ಅಂದರೆ ಇದೇ ಫಸ್ಟ್ ಅಲ್ವಾ ನೀವು ಬರ್ತಾ ಇರೋದು?
ಇದೇ ಫಸ್ಟ್, ಇದೇ ಫಸ್ಟ್ ಸರ್.
ಹಾಂ, ಏನೆಲ್ಲ ಸಿಗುತ್ತೆ ಇಲ್ಲಿ?
ಇಲ್ಲಿ ಎಲ್ಲ ಐಟಮು ಸಿಗುತ್ತೆ, ಚೆನ್ನಾಗಿ ಚೆನ್ನಾಗೈತೆ ಎಲ್ಲ.
ಸಿಗುತ್ತೆ. ಹಾಂ, ಈಗ ಯಾವ್ದು ತೊಗೊಂಡಿದ್ದೀರಿ ನೀವು?
ನಾವು ಚಿಕನ್ ಫ್ರೈ ತಗೊಂಡಿದ್ದೀವಿ, ನಾವು ಮುದ್ದೆ, ಮೊಟ್ಟೆ ಚೆನ್ನಾಗೈತೆ, ಚೆನ್ನಾಗಿದೆ.
chicken fry ಹೇಗಿದೆ? chicken fry ಚೆನ್ನಾಗಿದೆಯಾ? ನಮಸ್ತೆ ಮ್ಯಾಮ್.
ನಮಸ್ತೆ ಸರ್.
ಹಾಂ, ಊಟ ಹೇಗಿದೆ? ನಾನ್ ವೆಜ್ಜು ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್ ಊಟ.
ನಿಮಗೆ ಈ ಒಂದು ಹೋಟೆಲಲ್ಲಿ ಯಾವ ಒಂದು ವೆರೈಟಿ ಫುಡ್ ನಿಮ್ಗೆ ಇಷ್ಟ ಇದು?
ಪಡ್ಡು ಮಾಡ್ತಾರೆ ಸರ್, ಅದು ತುಂಬಾ ಇಷ್ಟ. ರಾಗಿ ದೋಸೆ ಮತ್ತೆ ಪರೋಟ, ಮುದ್ದೆ, ಮೀನು ಫ್ರೈ, chicken kebab, chicken fry, ಚಿಕನ್ ಸಾಂಬಾರು ಎಲ್ಲ ಇಷ್ಟ ಸರ್.
ಫುಡ್ ತುಂಬ ಇಷ್ಟ. ರಾಗಿ ದೋಸೆ, ಪರೋಟ, ಹಾಂ, ಮೀನು ಫ್ರೈ ಜೊತೆಗೆ, ಹ್ಞೂ, ಇವೆಲ್ಲ ಇಷ್ಟನಾ? ಹಾಂ ಹಾಂ. ಎಷ್ಟು ಟೈಮ್ ಬಂದಿದ್ರಿ ಈ ಒಂದು ಹೋಟೆಲ್ಗೆ?
ವಾರಕ್ಕೊಂದ್ಸಲ ಬರ್ತಾ ಇರ್ತೀವಿ ಸರ್.
ವಾರಕ್ಕೊಂದ್ಸರಿ ಬರ್ತಾ ಇರ್ತೀವಿ. ತುಂಬ ಚೆನ್ನಾಗಿ ಮಾಡ್ತಾಯಿರ ಅಂತೇಳಿ ಬರ್ತಾರೆ.
ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು ಎಲ್ಲಾರು ಬರ್ತಾರೆ.
ಹಾಂ, ಎಲ್ಲರೂ ಬರ್ತೀರಿ, ಫ್ಯಾಮಿಲಿ ಸಮೇತ ಕರ್ಕೊಂಡ್ಬಿಡ್ತೀರಿ.
ನಮ್ಮ ತಾಯಿ. ಹ್ಞೂ, ವಾರಕ್ಕೊಂದ್ಸಲ ಬರ್ತೀವಿ ಹ್ಞೂ ಹ್ಞೂ sir.
ನಿಮ್ಮ ತಾಯಿಯವರ ಅವ್ರು ನಿಮ್ಮ ಮಗ ಎಲ್ಲರೂ ಒಟ್ಟಿಗೆ ಬರ್ತೀರಿ. Okay, thank you ma'am.
ಸರಿ ಸರ್.
ಸರ್, ನಾವು ಈ ಹೋಟ್ಲಲ್ಲಿ ನನಗೆ ತುಂಬ ಫೇಮಸ್ ಅಂದರೆ ಬಿರಿಯಾನಿ ಸರ್.
ಫೇಮಸ್ಸು, ಅದ್ರ ಜೊತೆಗೆ ನಿಮ್ಗೆ ತುಂಬ ಇಷ್ಟ ಅದು.
ಹೌದು ಸರ್. ಹೌದು ಸರ್, ಡೈಲಿ ಇಲ್ಲಿಗೆ ಬರ್ತಾ ಇರ್ತೀನಿ.
ಹಾಂ ಹಾಂ, ಡೈಲಿ ಬರ್ತಾ ಇರ್ತೀಯ. ಓಕೆ ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಹಾಂ, ಹೇಗಿದೆ ಸರ್ ಊಟ? ನಾನ್ ವೆಜ್ ಎಲ್ಲ ನಾಟಿ ಸ್ಟೈಲ್ ಅಂತ ಹೇಳ್ತಾರೋ, ನಿಮ್ಮ ಒಪಿನಿಯನ್ ಹೇಗೆ?
ಸರ್, ಊಟ ಫಸ್ಟ್ ಕ್ಲಾಸ್ ಆಗಿದೆ.
ಹಾಂ
ನಾನು ಬರ್ತಾ ಇರ್ತೀನಿ, ಅದರಲ್ಲೇ ಬರ್ತಾ ಇರ್ತೀನಿ ಹತ್ತಿರ ಇರೋದ್ರಿಂದ.
ಹಾಂ ಹಾಂ ಹ್ಞೂ
ಅದರಲ್ಲೂ ಮಟನ್ ಅಂತೂ ಭಾಳ ಚೆನ್ನಾಗಿದೆ.
ಹ್ಞೂ
ಅದರಲ್ಲೂ ನನಗೆ ಈ ಗುಂಟು ಮೂಳೆ ಈ ಥರ ತಿನ್ನಬೇಕು ಅಂದ್ರೆ ಭಾಳ ಇಷ್ಟ. ಅದನ್ನು ಹುಡಿಕೊಬಂದು ಹಾಕ್ಸ್ಕೊಂಡು ತಿಂತೀನಿ.
ಹಾಂ ಹಾಂ ಹ್ಞೂ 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 ಆ ನಲ್ಲಿ ಮುಳೆ ಅಂತಾರ ಅದನ್ನ?
ಮತ್ತೆ ಬೋಟಿ ಗೊಜ್ಜು ಭಾಳ ಚೆನ್ನಾಗಿ ಬಂದಿದೆ.
ಹಾಂ, ಅದೇ ಇವನು ಗಿಲ್ಲಿ ನಟ ಹೇಳ್ತಾರಲ್ಲ, ನಲ್ಲಿ ಮುಳೆ ಹಾಕಪ್ಪ ಅಂತಾರಲ್ಲ, ಆ ಥರ.
ಹಾಂ ಸರ್, ಹಾಂ ಸರ್, ಭಾಳ ಚೆನ್ನಾಗಿದೆ. ಹಾಂ, ಹೌದು ಹೌದು ಹೌದು, ನನಗೆ ಅದು ಭಾಳ ಇಷ್ಟ ಇದೆ.
ಹಾಂ ಹಾಂ, ಹಾಗಾಗಿ ಗುಂಟು ಮುಳೆ ಬೇಕೇ ಬೇಕು ನಿಮಗೆ.
ಮಂಡ್ಯದಲ್ವ ಸರ್, ಬೇಕೇ ಬೇಕು.
ಹ್ಞೂ
ಮತ್ತೆ ಬೋಟಿ ಗೊಜ್ಜು ಅಂತೂ ಭಾಳ ಚೆನ್ನಾಗಿದೆ.
ಹಾಂ
ನಾವು ಬಂದು ಊಟ ಮಾಡ್ತಾ ಇರ್ತೀವಿ. ಊಟ ಮಾಡೋದು ಫಸ್ಟ್ ಕ್ಲಾಸ್ ಆಗಿದೆ
ಹಾಂ ಹಾಂ. ಅಂದ್ರೆ ಇಷ್ಟು ವೆರೈಟಿನಲ್ಲಿ ನಿಮಗೆ ಯಾವ ವೆರೈಟಿ ಇಷ್ಟ ಅಂತ ಹೇಳ್ತೀರಿ?
ಸರ್. ನನಗೆ ಬೋಟಿ ಗೊಜ್ಜು, ಮಟನ್ನು ಮತ್ತೆ ಚಿಕನ್ ಫ್ರೈ ಭಾಳ ಇಷ್ಟ.
ಹ್ಞೂ, ಭಾಳ ಇಷ್ಟ.
ಹಾಂ sir, okay sir.
Okay sir, thank you sir. ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಈ ಹೋಟ್ಲು ಎಷ್ಟು ವರ್ಷದಿಂದ ನಡೆಸ್ತಾ ಇದ್ರಿ ನೀವು?
ಸರ್ ಒಂದು ಎರಡು ಮೂರು ತಿಂಗಳಾಯ್ತು ಸರ್ ಮಾಡಿ ಓಪನ್.
ಎರಡು ಮೂರು ತಿಂಗಳಾಗಿದೆಯಾ?
ಹಾಂ, ಆನಂದ್ ಅಂತ ಸರ್.
ಹಾಂ, ತಮ್ಮ ಹೆಸರು? ಆನಂದ್ ಅಂತ ಅಂದ್ಬಿಟ್ಟು. ಬೇರೆ ಹೋಟೆಲ್ಗಳಿಗೆ ಅಥವಾ ನಾನ್ ವೆಜ್ ನಾನ್ ವೆಜ್ ಹೋಟೆಲ್ಗಳಿಗೆ ಕಂಪೇರ್ ಮಾಡಿದ್ರೆ ನಿಮ್ಮ ಒಂದು ನಾನ್ ವೆಜ್ ಹೋಟೆಲಲ್ಲಿ ಏನು ವಿಶೇಷತೆ ಅನ್ನುವಂಥದ್ದಿದೆ?
ಸರ್ ಸರ್ ನಮ್ಮ ಹೋಟ್ಲಿನಲ್ಲಿ ಬೇರೆ ಅಲ್ಗೂರ್ನಲ್ಲಿ ನಾನ್ ವೆಜ್ ಹೋಟ್ಲುಗಳು ಲೆಕ್ಕ ಹಾಕೊಂಡ್ರೆ ಎಲ್ಲ ಹೋಟ್ಲಿಗಿಂತ ಹತ್ತು ಹತ್ತು ರೂಪಾಯಿ ಕಮ್ಮಿ ಇದೆ ನಮ್ಮ ಹತ್ರ ರೇಟು.
ಹಾಂ ಹಾಂ
ಬೆಳಗ್ಗೆ ಟೈಮು ಬಿರಿಯಾನಿ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ಪಡ್ಡು ಸಿಗುತ್ತೆ,
ಹ್ಞೂ ಹ್ಞೂ ಓಕೆ,
ಪರೋಟ ಚಪಾತಿ ಎಲ್ಲ ಸಿಗುತ್ತೆ.
ಹಾಂ
ಮಧ್ಯಾಹ್ನ ಮಟನು, ಮಟನ್ ಕುರ್ಮಾ, ಬೋ ಮಟನ್ ಕುರ್ಮಾ, ಮಟನ್ ಚಾಪ್ಸು, ಬೋಟಿ ಬೋಟಿ ಕುರ್ಮಾ ಸಿಗುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ
ತಿರ್ಗಾ chicken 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 chops, chicken fry, liver ಗುಂಡ್ಕಾಯಿ ಫ್ರೈ, ಕಬಾಬು, ಬಿರಿಯಾನಿ ಸಿಗುತ್ತೆ.
ಹ್ಞೂ
ಸಾಯಂಕಾಲ ಎಗ್ ರೈಸು ಕಬಾಬ್ ಸಿಗುತ್ತೆ, ತವಾ ಫ್ರೈ ಸಿಗುತ್ತೆ.
ಓಕೆ ಓಕೆ. ಈಗ ಮೂರು ಟೈಮು ಕೂಡ ಮಾಡ್ತೀರಿ ನೀವು?
ಹಾಂ, ಮೂರು ಟೈಮ್.
ಬೆಳಿಗ್ಗೆ ಕೂಡ ಮಾಡ್ತೀರಿ, ಮಧ್ಯಾಹ್ನನೂ ಕೂಡ ಮಾಡ್ತೀರಿ, ಸಂಜೆನೂ ಕೂಡ ಮಾಡ್ತೀರಿ.
ಹೌದು ಸರ್, ಹೌದು ಸರ್.
ಇವಾಗ ನಾನು ಬಂದ್ರು ಮಧ್ಯಾಹ್ನ. ಈಗ ಟೋಟಲ್ ನಿಮ್ಮಲ್ಲಿ ಏನೇನು ವೆರೈಟಿ ಸಿಗ್ಬೋದು, ಎಷ್ಟೆಷ್ಟು ಐಟಮ್ಗಳಿರ್ಬೋದು, ಒಂದು ಸ್ವಲ್ಪ ನಮ್ಗೆ ತೋರಿಸ್ಕೊಡ್ತೀರಾ?
ಹಾಂ, ತೋರಿಸ್ಕೊಡ್ತೀನಿ ಸರ್.
ಓಕೆ.
ಬಿರಿಯಾನಿ ಸರ್ ಇದು.
chicken biryani.
ಹಾಂ,
ಹಾಂ ಸರ್.
ಸರ್. ಇದು ಮಟನ್ ಕುರ್ಮಾ ಸರ್ ಇದು.
ಮಟನ್ ಕುರ್ಮಾ.
ಹಾಂ
ಹಾಂ ಸರ್, ತುಂಬ ಚೆನ್ನಾಗಿದೆ. ನಾಟಿ ಸ್ಟೈಲ್ ಎಲ್ಲ ಎಲ್ಲ ಸೌದೆ ಒಲೆಯಲ್ಲೇ ಮಾಡ್ತೀರಾ ಅಥವಾ ಸೌದೆ ಒಲೆ ಮಾಡ್ತೀರಿ?
ಹಾಂ ನಾಟಿ ಸ್ಟೈಲ್ ಸರ್ ಎಲ್ಲ ಎಲ್ಲ ಸೌ ಸೌದೆ ಒಲೆ ಸರ್, ಸೌದೆ ಒಲೆನೇ ಸರ್. ಮುದ್ದೆ, ರಾಗಿ ಮುದ್ದೆ,
ರಾಗಿ ಮುದ್ದೆ ಇದು ಸಿಗುತ್ತೆ. ಓಕೆ, ಇದಾದ ನಂತರ ಇಡ್ಲಿ ಸಿಗುತ್ತೆ.
ಇಡ್ಲಿ ಇಡ್ಲಿ ಹಾಂ ಇಡ್ಲಿ ನೋಡಿ ಸರ್ ಮುದ್ದೆ.
ನಾನ್ ವೆಜ್ಗೆ ಇಡ್ಲಿ ಲೈಕ್ ಮಾಡ್ತಾರೆ ಜನ?
ಹಾಂ ಸರ್, ಬೆಳಗ್ಗೆ ಟೈಮ್ ಟಿಫನ್ ನಾನು ಲೈಕ್ ಮಾಡ್ತಾರೆ.
ಹಾಂ ಓಕೆ.
ಕೆಲವರು ಮಧ್ಯಾಹ್ನ ಮಾಡ್ತಾರೆ, ಅದಕ್ಕೆ ಸ್ವಲ್ಪ ಮಧ್ಯಾಹ್ನಕ್ಕೂ ಇರಲಿ ಅಂತ ಇಟ್ಕೊಂಡಿದ್ದೀನಿ.
ನಾನ್ ವೆಜ್ಗೆ ಕೆಲವರು ಇಡ್ಲಿನೂ ತಿಂತಾರೆ.
ಹಾಂ ಹೌದು ಸರ್. ಮೊಟ್ಟೆ, ಎಗ್ಗು
ಎಗ್. ಹಾಂ ಓಕೆ.
ಸರ್. ಇದು ಫಿಶ್ಶು, ಸಾಂಬಾರ್ ಫಿಶ್ಶು, ಕ್ಯಾಟ್ಲಾಗ್ ಇಂದು.
ಸಾಂಬಾರ್ ಫಿಶ್. ಹಾಂ, ಕ್ಯಾಟ್ಲಾದು.
ಹ್ಞೂ ಸರ್. ಪಡ್ಡು.
ಪಡ್ಡು, ಪಡ್ಡನ್ನು ಕೂಡ ಲೈಕ್ ಮಾಡ್ತಾರಾ?
ಹೌದು ಸರ್, ಅಲ್ಗೂರಿನಲ್ಲಿ ಎಲ್ಲೂ ಇಲ್ಲ, ನಾವೇ ಫಸ್ಟ್ ಮಾಡಿರೋದು.
ನೀವೇ ಫಸ್ಟು ಮಾಡ್ತಾ ಇರುವಂಥದ್ದು.
ಹೌದು sir. Sir chicken chops
Chicken chops,
sir, chicken sambar ಇದು. ಇದ್ರ ಪೀಸ್ ಏನು ಬಿಟ್ಕೊಳ್ಳಲ್ಲ ಜಾಸ್ತಿ.
ಚಿಕನ್ ಸಾಂಬಾರ ಇದು.
ಹಾಂ
ಏನಣ್ಣ ಇದು?
ಬೋಟಿ ಸರ್, ಬೋಟಿ ಕುರ್ಮ.
ಬೋಟಿ ಕುರ್ಮನಾ?
ಹ್ಞೂ
ಓಕೆ.
ಲಿವರ್ ಗುಂಟಿಗೆ ಚಾಪ್ಸ್ ಫ್ರೈ ಸಿಗುತ್ತೆ, Fry, Fish kebab, ಹ್ಞೂ Chicken kebab,
ಲಿವರ್ ಗುಂಡ್ಕಾಯಿ ಫ್ರೈನಾ ಇದು? Fry. Fish kebab. Okay. Chicken kebab,
rice
rice ಸಿಗುತ್ತೆ. ಇನ್ನು ಊಟದಲ್ಲಿ ಮುದ್ದೆ ಮತ್ತು ರೈಸ್ ಸಿಗುತ್ತೆ.
ರೈಸು ಹ್ಞೂ
ಓಕೆ, ಅದ್ರ ಜೊತೆಗೆ ರಾಗಿ ದೋಸೆ ಇದೇ ವಿಶೇಷ ನಿಮ್ಮಲ್ಲಿ?
ಸರ್ ರಾಗಿ ದೋಸೆ ಸಿಗುತ್ತೆ ಸರ್. ಇದೇ ವಿಷಯ, ಪಡ್ಡು ರಾಗಿ ದೋಸೆ ವಿಶೇಷ ಸರ್.
ಹಾಂ, ಫುಡ್ಡಲ್ಲಿದೆ?
ಪಡ್ಡು ಇಲ್ಲಿದೆ ಸರ್.
ಹಾಂ, ಫುಡ್ಡು ವಿಶೇಷ ನಿಮ್ಮಲ್ಲಿ.
ಹ್ಞೂ ಸರ್.
ಹಾಂ ಹಾಂ. ಯಾಕೆ ರಾಗಿ ದೋಸೆ ಮಾಡ್ತೀರಿ? ಇತ್ತೀಚೆಗೆ ಅಕ್ಕಿ ದೋಸೆ ಮಾಡ್ತಾರಲ್ಲ, ರಾಗಿ ದೋಸೆ ಲೈಕ್ ಮಾಡ್ತಾರೆ ಜನ?
ಸರ್ ಸರ್ ಇದು ರಾಗಿ ದೋಸೆ ಶುಗರ್ ಅನ್ನೋರು ಇರ್ತಾರಲ್ಲ, ಅಂಥವ್ರಿಗೆ ಲೈಕ್ ಆಗಲಿ ಅಂದ್ಬಿಟ್ಟು ಮಾಡ್ತೀವಿ ಸರ್.
ಹಾಂ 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 ಓಕೆ.
ಯಾರು ತಿನ್ನೋರಿಗೆ, ಮುದ್ದೆ ತಿನ್ನಲ್ಲ ಅಂತಾರಲ್ಲ ಅಂಥವ್ರಿಗೆ ಇಷ್ಟ ಆಗಲಿ ಅಂತ ಮಾಡ್ತೀವಿ ಸರ್.
ಹ್ಞೂ ಹಾಂ ಹಾಂ ಹಾಂ
ಸರ್ ರಾಗಿ ದೋಸೆ ಸಿಗುತ್ತೆ ನಮ್ಮಲ್ಲಿ ವಿಶೇಷವಾಗಿ.
ಹಾಂ ಓಕೆ.
ಎರಡು ದಿನಕ್ಕೊಂದ್ಸತಿ ಸಿಗುತ್ತೆ ಸರ್.
ಹಾಂ ಹಾಂ ಓಕೆ.
ಭಾನುವಾರ ಮತ್ತು ಮಂಗಳವಾರ, ಶುಕ್ರವಾರ ಎರಡು ದಿನಕ್ಕೊಂದ್ಸತಿ ಸಿಗುತ್ತೆ. ತವಾ ಫ್ರೈ ಡೈಲಿ ಸಾಯಂಕಾಲ ಸಿಗುತ್ತೆ ಸರ್.
ಡೈಲಿ ಸಾಯಂಕಾಲ ಸಿಗುತ್ತೆ.
Tawa fry, kebab, egg rice
okay. ಹಾಂ, ನಿಮ್ಮದು ಹೋಟೆಲ್ ಟೈಮಿಂಗ್ಸ್ ಅಣ್ಣ?
ಸರ್. ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ನೈಟ್ ಒಂಬತ್ತುವರೆ ಸರ್.
ಬೆಳಿಗ್ಗೆ ಒಂಬತ್ತರಿಂದ ನೈಟ್ ಒಂಬತ್ತುವರೆವರೆಗೂ ಸಿಗುತ್ತೆ.
ನೈಟ್ ಒಂಬತ್ತುವರೆ ಸಿಗುತ್ತೆ ಸರ್.
ಹಾಂ, ಬನ್ನಿ ಫ್ರೆಂಡ್ಸ್, ಈ ಒಂದು ಹೋಟೆಲಲ್ಲಿ ಏನೇನೆಲ್ಲ ಸಿಗುತ್ತೆ ಒಂದೇ ಟೇಬಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಮಟನ್ ಸಾಂಬಾರು, ಈ ಜೊತೆಗೆ ಇದು ಬೋಟಿ ಗೊಜ್ಜು, ಇದು ಚಿಕನ್ ಫ್ರೈ, ಇದು ಬಂದ್ಬಿಟ್ಟು ಚಿಕನ್ ಗುಂಡ್ಕಾಯಿ ಮತ್ತು ಲಿವರ್ ಫ್ರೈ ಇದು. ಅದ್ರ ಜೊತೆಗೆ ಇದು ಚಿಕನ್ ಕಬಾಬು, ಅದ್ರ ಜೊತೆಗೆ ಇಲ್ಲಿ ಬಂದ್ಬಿಟ್ಟು ನಿಮಗೆ ಫಿಶ್ ಸಾಂಬಾರು ಇರುವಂಥದ್ದು, ಫಿಶ್ ಕಬಾಬು ಜೊತೆಗೆ ತವಾ ಫ್ರೈ. ಈ ಹೋಟ್ಲಲ್ಲಿ ಇರುವಂಥ ನಾನ್ ವೆಜ್ ಟೋಟಲ್ ಏನಿದೆ ಅದೆಲ್ಲನೂ ಕೂಡ ನಿಮಗೆ ತೋರಿಸಿದ್ದೀನಿ. ಇದಾದ ನಂತರ ಊಟದ ವಿಚಾರದಲ್ಲಿ ಬರುತ್ತೆ ಅಂತಂದ್ರೆ ಮುದ್ದೆ ಇದೆ, ರೈಸ್ ಇದೆ, ಮತ್ತೆ ಇಡ್ಲಿನೂ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ರೈಸು ಮತ್ತೆ ಪಡ್ಡು ಕೂಡ ನಿಮಗೆ ಸಿಗುತ್ತೆ, ರಾಗಿ ದೋಸೆನೂ ಕೂಡ ಸಿಗುತ್ತೆ. ಇದೆಲ್ಲ ಮುಗಿದ ನಂತರ ನಾನು ನಿಮಗೆ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಈಗ ಒಂದೊಂದು ಕೂಡ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಜೊತೆಗೆ ಇಲ್ಲಿ ಬಂದಿರುವಂಥ ಕಸ್ಟಮರ್ಸ್ಗಳ ಕಡೆಯಿಂದನೂ ಕೂಡ ನಾನು ರಿವ್ಯೂಸ್ ಅಲ್ಲಿ ನಿಮಗೆ ತೋರಿಸಿದ್ದೀನಿ. ಅವರು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಇವಾಗ ಇದನ್ನೇ ಫಸ್ಟ್ ಟೈಮ್ ನಾನು ಊಟ ಮಾಡ್ತಾರಿಂದ ಇದರ ಟೇಸ್ಟ್ ಹೇಗಿದೆ ಅಂತ ನಾನು ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಮೊದಲನೇದಾಗಿ ನಾವು ಮಟನ್ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳ್ತಾ ಇದ್ರು. ಇಲ್ಲಿ ನಾಟಿ ಸ್ಟೈಲಲ್ಲೇ ಮಾಡ್ತಾರೆ ಅಂತ ಹೇಳ್ತಾ ಇದ್ರು, ಎಲ್ಲ ಸೌದೆ ಒಲೆಯಲ್ಲೇ ಮಾಡ್ತೀವಿ ಅಂತ ಇದ್ರು. ಜೊತೆಗೆ ಹೋಮ್ ಮೇಡ್ ಏನೇನಿದೆ ಮಸಾಲೆ ಎಲ್ಲ ಕೂಡ ಮನೆಯಲ್ಲೇ ಕೂಡ ಮಾಡಿ ಮಾಡ್ತಾ ಇರೋದ್ರಿಂದ ಯಾವುದೇ ಥರ ಟೇಸ್ಟಿಂಗ್ ಪೌಡರ್ ಆಗಿರ್ಬೋದು ಅಥವಾ ಕಲರ್ ಬರೋದಕ್ಕೆ ಸಮಥಿಂಗ್ ಏನು ಹಾಕ್ತಾರೆ ಅಂತ ಯಾವುದೂ ಇಲ್ಲ ಅಂತ ಹೇಳ್ತಾ ಇದ್ರು. ಒಂದ್ಸರಿ ನೋಡೋಣ ಅಥವಾ ಮನೇದು ಯಾವ ರೀತಿ ಅಂತೇಳಿ ನಾನು ಒಪಿನಿಯನ್ ಹೇಳೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಮಟನ್ ನೋಡೋಣ ಹೇಗಿದೆ ಅಂತ ಟೇಸ್ಟ್ ನೋಡಿ. ಎಲ್ಲ ಅಂದ್ರೆ ಗುಡ್ಡೆ ಬಾಡ ಅಂತ ಹೇಳ್ತಾರೆ, ಇಲ್ಲಿ ಗುಡ್ಡೆ ಬಾಡ ಅಂತ ಸಿಗುತ್ತೆ ಹಲವೂರ್ ಕಡೆ. ಅದೇ ಕಡೆ ತಂದ್ಬಿಟ್ಟು ಈ ಒಂದು ಮಟನ್ ಸಾಂಬಾರನ್ನು ಮಾಡುವಂಥದ್ದು ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತಲೂ ಹೇಳ್ತಾ ಇದ್ರು. ಈ ಕಡೆ ನಾನು ಮುತ್ತತ್ತಿಗೆ ಹೋಗ್ಬೇಕು ಅಂತ ಅಂದ್ಕೊಂಡು ಬಂದಿದ್ದೆ. ಇಲ್ಲೆಲ್ಲ ಸುತ್ತಮುತ್ತ ನಾನು ಸಾಕಷ್ಟು ಪ್ಲೇಸ್ಗಳನ್ನ ಆಲ್ರೆಡಿ ಹೇಳ್ದೆ. ಇಲ್ಲಿ ನೀವು ಪ್ಲೇಸ್ಗಳು ಕೂಡ ನೋಡ್ಬೋದು ಈ ಒಂದು ಹೋಟ್ಲಿಗೆ ಬಂದ್ರೆ ಕೂಡ. ನೋಡಿ, ಇದು ಮಟನ್ ಬಂದ್ಬಿಟ್ಟು ಮಟನ್ನು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಹೆಂಗೆ ಅಂತಂದ್ರೆ ಮಸಾಲೆ ಎಲ್ಲ ಮನೆಯಲ್ಲೇ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿದೆ ಅಂತ ಟೇಸ್ಟ್ ಕೂಡ ಸಖತ್ತಾಗಿದೆ. ನೀವು ಇದನ್ನು ಟೇಸ್ಟ್ ಮಾಡ್ಬೋದು. ಒಂದ್ಸರಿ ಇಲ್ಲಿ ಬಂದಾಗ ಇದನ್ನು ಟೇಸ್ಟ್ ಮಾಡಿ ನೋಡಿ. ಇದಾದ ನಂತರ ಬೋಟಿ ಗೊಜ್ಜು ಇದು ನೋಡಿ. ನೀವು ನೀವು ಅಲ್ಲಿ ಸಿಟಿನೆಲ್ಲ ಸಾಕಷ್ಟು ಕಡೆ ತಿಂದಿರ್ತೀರಿ. ಇಲ್ಲಿ ಬೋಟಿ ಗೊಜ್ಜು ಅಥವಾ ಮಟನ್ ಈ ಥರ ನಾಟಿ ಸ್ಟೈಲ್ದ ನೀವು ತಿಂದು ನೋಡಿದ್ರೆ ನಿಮ್ಗೆ ರುಚಿನೇ ಬೇರೆ ಇರ್ತದೆ, ಸಖತ್ತಾಗಿರ್ತದೆ. ಇಲ್ಲಿ ಇಲ್ಲಿದ್ದು ಟೇಸ್ಟೇ ಬೇರೆ. ಹಾಂ, ಬೋಟಿ ಗೊಜ್ಜು ಕೂಡ ತುಂಬ ಚೆನ್ನಾಗಿದೆ. ಎರಡು ಫ್ಲೇವರ್ ಕೂಡ ತುಂಬ ಚೆನ್ನಾಗಿದೆ. ಇದಕ್ಕೆ ಒಂಥರ ಫ್ಲೇವರ್ ಇದೆ, ಇದಕ್ಕೆ ಒಂಥರ ಫ್ಲೇವರ್ ಇದೆ, ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ಘಮ ಘಮ ಅಂತ ಇದೆ, ಜೊತೆಗೆ ತಿನ್ನೋಕ್ಕೂ ಕೂಡ ತುಂಬ ರುಚಿಯಾಗಿದೆ. ಸಖತ್ತಾಗಿದೆ ಫ್ರೆಂಡ್ಸ್ ಬೋಟಿ ಗೊಜ್ಜು ಕೂಡ. ಇದಾದ ನಂತರ ಈಗ ಚಿಕನ್ ಫ್ರೈ ನೋಡೋಣ ಹೇಗಿದೆ ಅಂತೇಳಿ. ನಾಟಿ ಸ್ಟೈಲ್ ಅಂತ ಏನು ಹೇಳ್ತಾರೆ ಫ್ರೆಂಡ್ಸ್, ಅದು ನಾಟಿ ಸ್ಟೈಲ್ ಅಂತಂದ್ರೆ ಇಲ್ಲಿ ಹಳ್ಳಿಗಳ ಕಡೆನಲ್ಲೇ ನಿಮಗೆ ನಾಟಿ ಸ್ಟೈಲ್ ಸಿಗುತ್ತೆ. ನಿಮ್ಗೆ ಬೆಂಗಳೂರು ಕಡೆ ಆ ಕಡೆ ಎಲ್ಲ ಹೋಯ್ತು ಅಂದ್ರೆ ನಾಟಿ ಸ್ಟೈಲ್ ಅಂತ ಹೇಳ್ತಾರೆ, ಬಟ್ ಆ ರೀತಿ ಇರುತ್ತೆ ಏನೋ ನನಗೆ ಗೊತ್ತಿಲ್ಲ ಅಷ್ಟೊಂದಾಗಿ. ಬಟ್ ಹಳ್ಳಿ ಕಡೆ ಬಂದಾಗ ನೀವು ಆಲ್ಮೋಸ್ಟ್ ಆಲ್ ನಾಟಿ ಸ್ಟೈಲೇ ಬರುತ್ತೆ. ಇಲ್ಲಿ ಭಟ್ರುಗಳು ಯಾರು ಇರೋದಿಲ್ಲ, ಹೋಮ್ ಮೇಡ್ ನಮ್ಮ ಮನೆಯಲ್ಲಿ ಹೇಗೆ ಮಾಡ್ಕೊಳ್ತೀವೋ ಅದೇ ರೀತಿ ನೀವು ಫುಡ್ ನೀವು ನೋಡ್ಬೋದು. ಇದು ಕೂಡ ತುಂಬ ಚೆನ್ನಾಗಿದೆ. ಇನ್ನು ಲಿವರ್ ಗುಂಡ್ಕಾಯಿ ತುಂಬ ತುಂಬ ಜನ ಲೈಕ್ ಮಾಡ್ತಾರೆ. ಅದರಲ್ಲೂ ಕೂಡ ನಾನು ತುಂಬ ಇಷ್ಟಪಡ್ತೀನಿ. ಅದರಲ್ಲಿ ಲಿವರ್ ಗುಂಡ್ಕಾಯಿ ಅಂದರೆ ತುಂಬ ಇಷ್ಟ. ಲಿವರ್ಗಿಂತ ನನಗೆ ಗುಂಡ್ಕಾಯಿ ತುಂಬ ಇಷ್ಟ. ಎರಡು ಕಾಂಬಿನೇಷನ್ ಮಾಡಿದ್ದಾರೆ, ಇದನ್ನು ಫ್ರೈ ಥರ ಮಾಡಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದರಲ್ಲಿ ಊಟದಲ್ಲಿ ಯಾವುದೇ ಥರ ಕಾಂಪ್ರಮೈಸ್ ಇಲ್ಲ, ತುಂಬ ಚೆನ್ನಾಗಿದೆ. ನನಗೆ ನಾನ್ ವೆಜ್ ವಿಚಾರದಲ್ಲಿ ಬಂತು ಅಂತಂದರೆ ತುಂಬ ಇಷ್ಟ ಅಂತಂದರೆ ಮಟನ್ ತುಂಬ ಇಷ್ಟ, ಜೊತೆಗೆ ಬೋಟಿ ಗೊಜ್ಜು ತುಂಬ ಇಷ್ಟ, ಅದ್ರ ಜೊತೆಗೆ ಲಿವರ್ ಗುಂಡ್ಕಾಯಿ ಅಂತ ಹೇಳಿದ್ರಲ್ಲ, ಆದರೆ ಲಿವರ್ ಗುಂಡ್ಕಾಯಿ ತುಂಬ ಇಷ್ಟ ನನಗೆ. ಅದು ಬಿಡ್ತು ಅಂತಂದರೆ ಇನ್ನು ಇಲ್ಲಿ ಕಾಣ್ತಾರೆ ನೋಡಿ ನಿಮಗೆ ಕಬಾಬು, ಇದೆಲ್ಲ ಕೂಡ ನಾಟಿ ಸ್ಟೈಲ್. ಇದು ಇತ್ತೀಚೆಗೆಲ್ಲ ಒಂದು ಕಲರ್ ಎಲ್ಲ ಮಿಕ್ಸ್ ಮಾಡ್ತಾರೆ ನೋಡಿ, ಕಲರ್ ಒಂದು ಕೆಂಪು ಕಾಣೋ ಥರ ಮಾಡ್ತಾರೆ. ಇದೆಲ್ಲ ಮನೆಯಲ್ಲೇ ಮಾಡಿರುವಂಥದ್ದು, ಎಲ್ಲ ಮಸಾಲೆ ಏನು ಬರ್ತದೆ ಆ ಥರದಲ್ಲಿ ಮಾಡಿರುವಂಥದ್ದು. ಹಾಗಾಗಿ ನೀವು ಬಿಲೀವ್ ಮಾಡ್ಕೊಂಡು ತಿನ್ಬೋದು, ಇನ್ನೊಂಥರ ಹೊಟ್ಟೆ ಕೆಡೋದಾಗಲಿ ಆ ಥರ ಯಾವುದೂ ಇರೋದಿಲ್ಲ. ತುಂಬ ಚೆನ್ನಾಗಿದೆ ನೋಡಿ. ಬೇರೆ ಆದರೆ ಕಲರ್ ಕಾಣುತ್ತೆ, ಇವಾಗ ಪಿಂಕ್ ಕಲರ್ ಅಥವಾ ರೆಡ್ ಕಲರ್ ಕಾಣುತ್ತೆ, ಬಟ್ ಇದೆಲ್ಲ ಹೋಮ್ ಮೇಡ್ ಮಸಾಲ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು.
ಇನ್ನು ಮ ಇದಕ್ಕೆ ಚಿಕನ್ ಅದು ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಫಿಶ್ ವಿಚಾರಕ್ಕೆ ಬರೋದಾದ್ರೆ ಫಿಶ್ ಅವರು ತುಂಬ ಇಷ್ಟ ನನಗೆ. ಅದರಲ್ಲೂ ಕೂಡ ಮೀನು ಸಾಂಬಾರು ಅಂತಾರೆ ನೀವು ಅಲ್ಲಿ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಅಲ್ಲಿ ತಿಂದಿರ್ತೀರ. ಇಲ್ಲಿ ಹಳ್ಳಿ ಸ್ಟೈಲ್ ಹೆಂಗಿರುತ್ತೆ ಅಂತಂದ್ರೆ ಇದಕ್ಕೆ ಜಾಸ್ತಿ ಹುಳಿ ಬಿಟ್ಟು ಮಾಡ್ತಾರೆ. ಇದಕ್ಕೆ ಹುಣಸೆ ಹಣ್ಣನ್ನೆಲ್ಲ ಹುಳಿ ಬಿಟ್ಟು ಮಾಡಿದಾಗ ತುಂಬ ಟೇಸ್ಟ್ ಬರುತ್ತೆ. ಈಗ ಆ್ಯಕ್ಚುಲಿ ಮೀನು ಅಂತಂತ ಬಂದಾಗೆಲ್ಲ ಹುಳಿ ಬಿಟ್ಟೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ಒಂದು ಟೇಸ್ಟ್ ಮಾಡಿ ನೋಡೋಣ. ಇದನ್ನ ಕಾಟ್ಲಾ ಅಂತ ಹೇಳಿದ್ರು, ಕಾಟ್ಲಾ ಮೀನಿನ ಒಂದು ಸಾಂಬಾರು ಮಾಡಿರುವಂಥದ್ದು. ಇದು ಅಂತ ತುಂಬ ಚೆನ್ನಾಗಿದೆ. ಒಂದು ಫ್ಲೇವರ್ ಎಲ್ಲ ಬೇರೆ ಬೇರೆ ಥರ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮಗೆ ಫಿಶ್ ಕಬಾಬ್ ಬಂದ್ಬಿಟ್ಟಿದ್ದು ಈ ಥರ ವೆರೈಟಿನಲ್ಲಿದೆ. ಎಲ್ಲ ಸೂಪರ್ ಪಾರ್ಟಿ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಕಬಾಬು ತುಂಬ ಚೆನ್ನಾಗಿದೆ. ಇದು ಫಿಶಲ್ಲಿ ಮಾಡಿರುವಂಥದ್ದು, ಇದು ಕಾಟ್ಲಾ ಮೀನಿಂದ ಅದು ಸಾಂಬಾರು, ಇದು ಕಬಾಬ್ ಮಾಡಿರುವಂಥದ್ದು. ಇನ್ನು ನೀವು ಬೋಯಿಂದೊಡಿನಲ್ಲಿ ಫಿಶ್ ಕೇಳಿರ್ತೀರ, ತವಾ ಫ್ರೈ ನೀವು ಕೇಳಿರ್ತೀರ ಬೋಯಿಂದೊಡ್ಡಿನಲ್ಲಿ ಎಲ್ಲ ತಿಂದಿರ್ತೀರ. fish fry ಅನ್ಕೊಂಡು ಬಂದು ಸುಮಾರು ಕಡೆ ಬಂದಿರ್ತಾರೆ. ನಾನು ಕೂಡ ಒಂದು ಬೋಯಿಂದೊಡ್ಡಿಗೆ ಹೋಗ್ಬಿಟ್ಟು ವೀಡಿಯೋನು ಕೂಡ ಮಾಡಿದ್ದೀನಿ. ಆ ವಿಡಿಯೋ ನೀವು ನೋಡ್ಬೋದು, ಡಿಸ್ಕ್ರಿಪ್ಷನ್ ಇರ್ತದೆ, ಆ ವಿಡಿಯೋ ನೀವು ಚೆಕ್ ಮಾಡ್ಕೋಬೋದು. ಸೇಮ್ ಅದೇ ರೀತಿಯಲ್ಲೇ ಈಗ ಕೆಲವರು ಬೋಯಿಂದೊಡ್ಡಿಗೆ ಹೋಗೋಕ್ಕಾಗೋದಿಲ್ಲ, ಇಲ್ಲಿಂದ ಬರ್ತಾ ಇರ್ತಾರೆ, ಬೋಯಿಂದೊಡ್ಡಿಗೆ ಹೋಗೋಕ್ಕಾಗಲ್ಲ ಅಂತ ಟೈಮ್ನಲ್ಲಿ ನೀವು ಇಲ್ಲಿ ಕೂಡ ತವಾ ಫ್ರೈ ಕೂಡ ನೀವು ತಗೋಬೋದು. ಇಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಟೇಸ್ಟ್ ಮಾಡೋಣ. ಅಲ್ಲಿ ಬೋಯಿಂದೊಡ್ಡಿ ಯಾವ ರೀತಿಯಲ್ಲಿ ಕೊಡ್ತಾರೆ ಅದೇ ರೀತಿಯಲ್ಲೇ ಇರ್ತದೆ. ಈ ಥರ ಮೀನು ಜೊತೆಗೆ ನಿಂಬೆಹಣ್ಣು ಮತ್ತು ಈರುಳ್ಳಿ ಮತ್ತು ಲೆಮನ್ ಎಲ್ಲ ಕೊಟ್ಟು ಜೊತೆಗೆ ಅದರಲ್ಲಿ ಖಾರ ಏನು ಬರ್ತದೆ ಮನೆಯಲ್ಲೇ ಹೋಮ್ ಮೇಡ್ ಖಾರ ಮಾಡ್ಕೊಂಡಿರ್ತಾರೆ, ಅದರಲ್ಲೇ ಮಾಡಿ ಇರ್ತದೆ. ತುಂಬ ಚೆನ್ನಾಗಿ ಮಾಡಿರ್ತಾರೆ ಫ್ರೆಂಡ್ಸ್. ಇಲ್ಲಿ ಹೇಗಿದೆ ಟೇಸ್ಟ್ ನೋಡೋಣ ಒಂದ್ಸರಿ. ಇದು ಕೂಡ ತುಂಬ ಚೆನ್ನಾಗಿದೆ ಸರ್. ಟೋಟಲಿ ಇದು ಏನು ಓವರ್ ಆಲ್ ನಾನೇನು ನಾನ್ ವೆಜ್ ಅಂತ ನಾನು ಚೂಸ್ ಮಾಡೋಣ, ಇವೆಲ್ಲ ಕೂಡ ಐಟಮ್ಸ್ ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಬನ್ನಿ, ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಹೆಚ್ಚೆಚ್ಚಾಗಿ ನಾವು ಇಲ್ಲಿ ಬರಲಿ ಅಂತ ಅನ್ನೋದಕ್ಕೆ ನಮ್ಮ ಒಂದು ಆಶಯ. ಜೊತೆಗೆ ಇಲ್ಲಿ ಒಂದು ಪ್ರತಿ ಭಾನುವಾರ ಕೂಡ ಆಫರ್ ಇಟ್ಟಿರುವಂಥದ್ದು, ನೂರು ರೂಪಾಯಿಗೆ ಅನ್ಲಿಮಿಟೆಡ್ ಫುಡ್ ಕೊಡ್ತಾ ಇರುವಂಥದ್ದು. ನೂರು ರೂಪಾಯಿ ಏನು ಯಾವ ರೀತಿ ಇದೆ ಅಂತಂದರೆ, ಚಿಕನ್ ಬಂದ್ಬಿಟ್ಟು ಮೂರು ಮೂರು ಪೀಸ್ ಹಾಕೊಡ್ತಾರೆ. ಜೊತೆಗೆ ಇದು ಬರುತ್ತೆ ನಿಮಗೆ, ಅದು ಮೀನು ಮೀನ್ದು ಪೀಸ್ ಬಂದು ಮೂರು ಪೀಸ್ ಕೊಡ್ತಾರೆ. ಅಕಸ್ಮಾತ್ ಮೀನು ತಿನ್ನಿಲ್ಲ ಅಂತಂದರೆ ಕಬಾಬ್ ಕೊಟ್ ಕೊಡ್ತಾರೆ ನಿಮಗೆ. ಅಥವಾ ಕಬಾಬಲ್ಲಿ ಕಬಾಬು ಮೂರು ಪೀಸ್ ಇರ್ಬೋದು, ಇಲ್ಲ ಅಂತಂದರೆ ಚಿಕನ್ ಫ್ರೈನಲ್ಲಿ ಮೂರು ಪೀಸ್ ಇರ್ಬೋದು. ಫಿಶ್ ತಿಂದಿಲ್ಲ ಅಂತಂದರೆ, ಫಿಶ್ ತಿಂತೀವಿ ಅಂದರೆ ಅದ್ರ ಜೊತೆಗೆ ಮೊಟ್ಟೆನೂ ಕೂಡ ಕೊಡ್ತಾರೆ. ಅದರಲ್ಲಿ ನಿಮಗೆ ನಾಲ್ಕೈದು ವೆರೈಟಿ ಬರುವಂಥದ್ದು. ಒಂದು ನಿಮಗೆ ಮುದ್ದೆ ಮುದ್ದೆ ಅನ್ನ ಅಂದರೆ ರೈಸು, ಜೊತೆಗೆ ಮೂರು ಪೀಸು chicken fry fry ಇರ್ತದೆ, ಮೂರು ಪೀಸು ಕಬಾಬ್ ಇರ್ತದೆ. ಕಬಾಬ್ ತಿಂದಿಲ್ಲ ಅಂತಂದರೆ ಫಿಶ್ ಕೊಡ್ತಾರೆ, ಅಂದರೆ ಆಲ್ಟರ್ನೇಟಿವ್ ಎರಡರಲ್ಲಿ ಯಾವ್ದಾದ್ರು ಒಂದು ಇರ್ತದೆ. ಇನ್ನು ಮುದ್ದೆ ಬಂದ್ಬಿಟ್ಟು ಮತ್ತು ರೈಸು ಅನ್ಲಿಮಿಟೆಡ್ ಇರ್ತದೆ, ಎಷ್ಟು ಬೇಕಾದ್ರೂ ನೀವು ತಿನ್ಬೋದು, ಅನ್ಲಿಮಿಟೆಡ್ ಇರ್ತದೆ. ಬರೀ ಕೇವಲ ನೂರು ರೂಪಾಯಿಗೆ ನಿಮಗೆ ಸಿಗುತ್ತೆ ಊಟ.
ನೋಡಿ ಇಷ್ಟೊಂದೆಲ್ಲ ತುಂಬ ಚೆನ್ನಾಗಿದೆ. ನೀವು ಕೂಡ ಬನ್ನಿ, ನೀವು ಕೂಡ ಬನ್ನಿ ಒಂದ್ಸರಿ ಟೇಸ್ಟ್ ನೋಡಿ. ಯಾಕೆಂದ್ರೆ ಇಲ್ಲಿ ನಮ್ಮ ಸುತ್ತಮುತ್ತ ಈ ಒಂದು ಭಾಗದಲ್ಲಿ ಈಗ ಹಲಗೂರು ಆಗಿರ್ಬೋದು, ಈ ಮಂಡ್ಯದಲ್ಲಿ ಆಗಿರ್ಬೋದು, ಈ ಒಂದು ರೇಟಲ್ಲಿ ಯಾರು ಕೂಡ ಕೊಡ್ತಾ ಇಲ್ಲ. ಅಂದರೆ ರೀಸನಬಲ್ ಪ್ರೈಸಾಗಿ ಕೊಡ್ತಾರೆ. ಬೇರೆ ಹೋಟೆಲ್ ಕಂಪೇರ್ ಮಾಡಿದ್ರೆ ಒಂದು ಹತ್ತು ರೂಪಾಯಿ ಕಡಿಮೆನೆ ಅಂತ ಹೇಳಿದ್ರು. ಜೊತೆಗೆ ಇನ್ನೊಂದು ಖುಷಿಯಾದ ವಿಚಾರ ಏನು ಹೇಳೋದಂತಂದ್ರೆ, ಈಗ ನಮ್ಮ ಡಿ ಎಮ್ ಎಸ್ ಕನ್ನಡ ಚಾನಲ್ ಕಡೆಯಿಂದ ಬಂದರೂ ಕೂಡ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಫಾರ್ ಎಕ್ಸಾಂಪಲ್ ಒಂದು ಇನ್ನೂರು ರೂಪಾಯಿ ಆಗಿತ್ತು ಅಂತಂದ್ರೆ, ಇನ್ನೂರ ಹತ್ತು ರೂಪಾಯಿ ಆಗಿತ್ತು ಅಂದ್ರೆ ಒಂದು ಹತ್ತು ರೂಪಾಯಿ ಬಿಡೋ ರೀತಿಯಲ್ಲಿ ನಾವು ಮಾಡ್ಕೊಡ್ತೀವಿ. ಜನಗಳು ಬರಬೇಕು, ತಿನ್ಬೇಕು ಅನ್ನುವಂಥದ್ದು ಅವ್ರ ಒಂದು ಉದ್ದೇಶ ಆಗಿತ್ತು. ಹಾಗಾಗಿ ಇಲ್ಲಿ ಹೆಚ್ಚಿನದಾಗಿ ಬನ್ನಿ, ನೀವೊಂದು ಇದನ್ನು ಟೇಸ್ಟ್ ನೋಡಿ ಅಂತಂತ ಹೇಳ್ತಾ ಇದ್ರಿ. ಇನ್ನೇನಾದರೂ ಹೆಚ್ಚಿನ ಮಾಹಿತಿಗಾಗಿ ಇದೇ ಥರದ ಸಾಕಷ್ಟು ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ, ಬೇರೆ ಬೇರೆ ಹೋಟೆಲ್ಗಳು ವಿಸಿಟ್ ಮಾಡ್ತಾ ಇರ್ತೀನಿ. ನಾಟಿ ಸ್ಟೈಲ್ ಏನಿರುತ್ತೆ ಅದನ್ನು ಕೂಡ ನೀವು ನೋಡ್ಬೋದು. ಇನ್ನು ನಿಮಗೆ ಮುದ್ದೆದವೆಲ್ಲ ಹೇಳಿದ್ನಲ್ಲ ನಿಮಗೆ, ಅದು ಏನು ಟೋಟಲ್ ಎಲ್ಲ ತೋರಿಸ್ಕೊಡ್ತೀವಿ. ಪಡ್ಡು ಇಲ್ಲಿ ತುಂಬ ಫೇಮಸ್ಸು ಈ ಒಂದು ವಿಚಾರದ ಜೊತೆಗೆ ರಾಗಿ ದೋಸೆನೂ ಕೂಡ ತುಂಬ ವ್ಯವಸ್ಥಿತ ಮಾಡಿರ್ತಾರೆ, ಅದು ಕೂಡ ಫೇಮಸ್ಸು, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಇದೇ ಥರದ ಒಂದು ಸಾಕಷ್ಟು ವಿಡಿಯೋಗಳಿಗೋಸ್ಕರ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಅವರು ಕೂಡ ಈ ರೀತಿಯಾದ ಒಂದು ಹೋಟೆಲಲ್ಲಿ ಅಂದರೆ ಭಾನುವಾರ ಟೈಮ್ನಲ್ಲಿ ಒಂಥರ ಆ ಕಡೆ ಈ ಕಡೆ ಟ್ರಿಪ್ ಹೋಗುವಂಥ ಟೈಮ್ನಲ್ಲಿ ಈ ಥರ ಒಂದು ನಾನ್ ವೆಜ್ ಚೂಸ್ ಮಾಡ್ಕೊಳ್ಳಿ. ಮತ್ತು ಈಗ ಒಂದು ಬೆಂಗಳೂರು ಅಥವಾ ಮೈಸೂರಿಗೆ ಹೋಗುವಂಥ ರೋಡ್ನಲ್ಲಿ ಮಧ್ಯದಲ್ಲೇ ಇರುವಂಥ ಸೆಂಟ್ರಲ್ಲೇ ಇರುವಂಥದ್ದು ಹಲಗೂರು ಅಂತ ಅಂದ್ಬಿಟ್ಟು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಇದನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ನನ್ನ ನಂಬರು ಕೂಡ ಡಿಸ್ಪ್ಲೇ ಮಾಡಿರ್ತೀನಿ, ಇಲ್ಲಿಗೆ ಬರ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಡಿ ಎಮ್ ಎಸ್.